ಶಿಗ್ಗಾವಿ ಬೈ ಎಲೆಕ್ಷನ್ ಇದೆ. ಸೊ ಬೈ ಎಲೆಕ್ಷನ್ನು ಮತ್ತೆ ಅಲ್ಲಿ ವಂಶ ಆಡಳಿತದ ಹಿನ್ನೆಲೆಯಲ್ಲಿ ನಾನು, ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಹೆಂಡತಿ ಅಂತ ಹೇಳಿ ಅಲ್ಲೇನಾದರೂ ವಂಶದ ಸಂಬಂಧಪಟ್ಟ ಯಾರಿಗಾದರೂ ಟಿಕೆಟ್ ಕೊಟ್ಟರೆ ಅಲ್ಲಿ ಹಿಂದೂ ಕ್ಯಾಂಡಿಡೇಟ್ ನಾವು ನಿಲ್ಲಿಸಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡ್ತೀವಿ. ಬಿಜೆಪಿ ಪಕ್ಷ ನಿಮ್ಮ ವಂಶದ್ದಲ್ಲ. ಕಾರ್ಯಕರ್ತರ ಬೆವರ ರಕ್ತವನ್ನು ಸುರಿಸಿ ಕಟ್ಟಿದಂಥ ಪಕ್ಷವನ್ನ ನಿಮ್ಮ ವಂಶಕ್ಕೆ ದತ್ತು ತಗೊಳಕ್ ಹೋಗ್ಬೇಡ್ರಿ ಬಿಜೆಪಿಯನ್ನ. ನಮ್ದು ಪಾತ್ರ ಇದೆ. ನಾವು ಬೆವರು ಸುರಿಸಿದ್ದೀವಿ, ರಕ್ತ ಸುರಿಸಿದ್ದೀವಿ, ಕೇಸ್ ಹಾಕೊಂಡಿದ್ದೀವಿ, ಜೈಲಿಗೆ ಹೋಗಿದ್ದೀವಿ. ನೀವು ಬರೇ ನಿಮ್ಮ ಅಪ್ಪ ಮಕ್ಕಳ ನಿಮ್ದು ಇದನ್ನ ನಡೆಯಂಗಿಲ್ಲ. ಸೊ ಶಿಗ್ಗಾವಿಯಲ್ಲಿ ಒಬ್ಬ ಕಾರ್ಯಕರ್ತರನ್ನ ಬೇರೆಯವರನ್ನ ನಿಲ್ಲಿಸಿ ಗೆಲ್ಲಿಸಬೇಕು ಅಂತನ್ನುವಂಥದ್ದು ನಾನು ಬಿಜೆಪಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾವುದು ಹೈಕಮಾಂಡು ಅದಾಯ್ತು ಇದಾಯ್ತು ಇಲ್ಲ, ನಿಮ್ದು ಏನು ಇದೆ ಇಲ್ಲಿಂದನೇ ಹೋಗ್ಬೇಕದು. ಸೊ ಹಾಗೆ ಆದರೆ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಆದರೆ ನಮ್ಮ ಹಿಂದೂ ಕ್ಯಾಂಡಿಡೇಟ್ ಒಬ್ಬ ನಿಲ್ಲಿಸಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ತಾವೇನು ಸ್ಪರ್ಧೆ ಮಾಡ್ತೀರಾ ಹೇಗೆ ಸರ್?
ಅದು ನೋಡೋಣ, ನಮ್ಮೆಲ್ಲ ಯಾರು ನಿಶ್ಚಯ ಮಾಡ್ತಾರೆ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸ್ಟೇಟ್ ಏನು ನಿರ್ಣಯ ತಗೊಳುತ್ತೆ ಅದನ್ನು.
ಅಲ್ಲ, ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿಂದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಿದ್ರು. ಆ ಸಂದರ್ಭದಲ್ಲಿ ಯಾಕೆ ದರ್ಗಾ ತೆರವುಗೊಳಿಸಲಿಕ್ಕೆ ಆಗ್ಲಿಲ್ವಾಗಿದ್ರೆ?
ಸಮಸ್ಯೆ ಬಗೆಹರಿಲಿಲ್ಲ ಅದು.
ನಾನು ಹೇಳ್ದಲ್ಲ, ಇದರಲ್ಲಿ ಬಿಜೆಪಿ ಅಥವಾ ಕಾಂಗ್ರೆಸ್ಸು JDS ಪ್ರಶ್ನೆ ಅಲ್ಲ. ಮುಸ್ಲಿಂ ಬಂದಾಗ ಇವರು 10 ಹೆಜ್ಜೆ ಹಿಂದೆ ಹೋಗ್ತಾರೆ. ಯಾಕೆ? ಏನಾಗಿದೆ? ಮೈಕು ಬೆಳಗಿನ ಜಾವ ಮೈಕು 5 ಗಂಟೆಗೆ ಕೂಗಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನಾವು ಅದನ್ನು ವಿರೋಧ ಮಾಡಿದಾಗ ಬೊಮ್ಮಾಯಿ ಅವರು ನಮ್ಮನ್ನು ಅರೆಸ್ಟ್ ಮಾಡಿದರು. ಅದನ್ನು ನಿಲ್ಲಿಸಲಿಲ್ಲ ನೀವು. ಅಂದರೆ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಕಿಮ್ಮತ್ತಿಲ್ವಾ? ಸಂವಿಧಾನ ಕಿಮ್ಮತ್ತಿಲ್ವಾ? ಸೊ ಈ ರೀತಿಯ ನಾನು ಹೇಳೋದು, ಬೊಮ್ಮಾಯಿಯವರ ಪೀರಿಯಡ್ನಲ್ಲಿ ಅದನ್ನು ತೆರವುಗೊಳಿಸಬೇಕಾಗಿತ್ತು. ಬೊಮ್ಮಾಯಿಯವರು ತಪ್ಪು ಮಾಡಿದ್ದಾರೆ. ನಾನು ಅವರನ್ನು ನಾವೇನು ಇದು ಮಾಡೋದಿಲ್ಲ. ನೀವು ಮುಸ್ಲಿಮರ ಓಟಿಗೋಸ್ಕರ ಜೊಲ್ಲು ಸುರಿಸ್ತಾ ಇದ್ದನ್ನು ನಿಲ್ಲಿಸ್ಬೇಕು. ಎಲ್ಲಿವರೆಗೆ? ಪಶ್ಚಿಮ ಬಂಗಾಳದ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದಂತಹ ಸುವೇಂದ್ರ ಅವರ ಒಂದು ಮಾತನ್ನು ಇವತ್ತು ಸ್ಟೇಟ್ಮೆಂಟ್ ಬಂದಿದೆ. ಇವತ್ತು ಅಲ್ಪಸಂಖ್ಯಾತ ಅಂತನ್ನುವಂಥದ್ದು ಬಿಜೆಪಿದ ವಿಸರ್ಜನೆ ಮಾಡ್ರಿ ಅಂತ ಹೇಳಿದರೆ 100ಕ್ಕೆ 100 ಹೇಳ್ತೇನೆ ನಾನು. ಆ ಸುವೇಂದ್ರ ಅವರ ಹೇಳಿಕೆಯನ್ನು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಮೋರ್ಚಾ ಅಂತನ್ನುವಂಥದ್ದು ವಿಸರ್ಜನೆ ಮಾಡ್ರಿ. ಮುಸ್ಲಿಮರು ಈ ದೇಶಕ್ಕೆ ಬದ್ಧತೆ ಇಲ್ಲ, ಸಂವಿಧಾನಕ್ಕೆ ಬದ್ಧತೆ ಇಲ್ಲ, ಕಾನೂನು ಕೇಳಲ್ಲ. ಇತ್ತೀಚೆಗೆ ಪ್ರಯಾಗರಾಜದ ಕೋರ್ಟ್ ಉತ್ತರ ಪ್ರದೇಶದ ಹೇಳಿದೆ, ಹೈಕೋರ್ಟ್ ಹೇಳಿದೆ, ಮುಸ್ಲಿಮರು ಕೂಡ ತಲಾಕ ಹಿನ್ನೆಲೆಯಲ್ಲಿ ನಂತರ ಅವ್ರಿಗೂ ಕೂಡ ಪರಿಹಾರ ಕೊಡಬೇಕು ಅಂತ ಅನ್ನೋದು ಹೇಳಿದಾಗ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವ್ರು ಹೇಳ್ತಾರೆ, ನಮಗೆ ಯಾವುದೇ ನಿಮ್ಮ ಲಾ ಇಲ್ಲ, ನಮಗೆ ಕುರಾನ್ನೇ ಮುಖ್ಯ, ನಮಗೆ ಹದೀಸನೇ ಮುಖ್ಯ ಅಂತನ್ನುವಂಥದ್ದು ಹೇಳ್ತಾರೆ. ಇದರಿಂದಾದರೂ ಬುದ್ಧಿ ಕಲಿಬೇಕು ನಾವು.